ಅನಂತ ಅನಂತ ಅಭಿವಂದನೆಗಳು. ಪರಮಪೂಜ್ಯರಾಗಿರುವ ಸಿದ್ಧಾರೂಢ ಶರಣರು ಹಿಪ್ಪರಗಿ ಪೂಜ್ಯರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣದಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಪೂಜ್ಯರಾಗಿರುವ ಹಿಪ್ಪರಿಗೆಯ ಶರಣರು ಸಿದ್ಧಾರೂಢ ಶರಣರು.
ಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ ಯತೀಶ್ವರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಪಾದಾರವಿಂದಗಳನ್ನು ಹೃದಯಾರವಿಂದದಲ್ಲಿ ಸ್ಮರಿಸಿಕೊಂಡು ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಕೋಟಿ ಕೋಟಿ ಕಂದರ್ಪ ದರ್ಪಹರ ಶಂಭು ಪರಶಿವನ ಪರಾವತಾರಿ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಜಗದ್ಗುರು ಗುರುನಾಥಾರೂಢರ ಪಾವನ ಚರಣಾರವಿಂದಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಈ ಮಹಾಸಭೆಯ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಪ್ರಾತಸ್ಮರಣೀಯ ಸದ್ಗುರು ಸಿದ್ಧಾರೂಢರ ಪ್ರಶಿಷ್ಯರಾದ ಸ್ಥಿತಪ್ರಜ್ಞ ಜಗದ್ಗುರು ಶಿವಾನಂದ ಭಾರತೀ ಅಪ್ಪಂಗಳವರ ಪಾವನ ಚರಣಾರವಿಂದಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಉಪಾಸೀನರಾಗಿರ್ತಕ್ಕಂತಹ ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೀಮದ್ ಅಭಿನವ ಸಿದ್ಧಾರೂಢಪ್ಪಂಗಳವರ ಪಾವನ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕಾಡ್ರಕೊಪ್ಪದ ಪೂಜ್ಯ ಶ್ರೀಗಳವರ ಪಾವನ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅವರಿವರೆನ್ನದೇ ಸಕಲ ಮಹಾತ್ಮರ ಮಾತಾಜಿಯವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಸಮಾವೇಶಗೊಂಡ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧೀಕರಣವಾಗಿರಿಸಿಕೊಂಡ ವಿಷಯ ಇದು ಪರ್ಯಂತರ ಮಹಾತ್ಮರು ಉಪದೇಶಾಮೃತವನ್ನು ನೀಡಿದಂತೆ ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟಾಂತೋ ಸ್ವನಯೇವ ತತ್ವದರ್ಶಿಭಿ ಅಂತಕ್ಕಂತಹ ಶ್ಲೋಕವನ್ನು ಆಧರಿಸಿ ಉಪದೇಶಾಮೃತವನ್ನು ನೀಡುವಂಥವರಾದರು. ತತ್ವದರ್ಶಿಯಾಗಲ್ಪಟ್ಟಂತಹ ಜ್ಞಾನಿ ಮಹಾತ್ಮ ಜೀವನ್ಮುಕ್ತ ಸ್ಥಿತಪ್ರಜ್ಞ ಸದ್ಗುರು ಹೆಂಗಿರ್ತಾನು ಅಂತಕ್ಕಂಥ ವಿಚಾರವನ್ನು ಕುರಿತು ತಿಳಿಸ್ಕೊಂಡು ಬರುವಂಥವರಾದರು. ಈ ಶ್ಲೋಕದ ಅಭಿಪ್ರಾಯ ಏನು ಅಂದ್ರೆ, ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ, ಯಾವುದು ಇಲ್ಲವೋ ಅದು ಇಲ್ಲವೇ ಇಲ್ಲ, ಯಾವುದು ಇದೆಯೋ ಅದು ಎಂದೆಂದಿಗೂ ಇಲ್ಲವಾಗುವುದಿಲ್ಲ.
ಇದೇ ದೊಡ್ಡ ಮಾತು ಅಂದಿರಿ ನೀವು. ಯಾವುದಿಲ್ಲ ಅದು ಇಲ್ಲ ಇಲ್ಲ, ಮತ್ತು ಯಾವ್ದೈತಿ ಅದು ಇಲ್ಲ ಆಗುವುದಿಲ್ಲ. ಯಾವುದು ಇಲ್ಲ ಅದು ತೋರಿದರೂ ಕೂಡ ಇಲ್ಲ. ವಾಸ್ತವಿಕವಾಗಿ ಸೃಷ್ಟಿ ಕ್ರಮ ಮೊದಲಾದವುಗಳನ್ನು ಮಧ್ಯಮಾಧಿಕಾರಿಯನ್ನು ಕುರಿತು ಹೇಳಿರ್ತಕ್ಕಂಥ ಮಾತುಗಳವು. ಈ ದೇಹಾದಿ ಪ್ರಪಂಚವೆಲ್ಲ ಅನಿತ್ಯವಾಗಲ್ಪಟ್ಟಂಥದ್ದು, ತೋರಾಗ ಕೂಡ ಇದು ಇಲ್ಲವೇ ಇಲ್ಲ. ಕ್ರಮವನ್ನು ಹೇಳುವ ಪ್ರಸಂಗಕ್ಕೆ ಹೇಳ್ತಾರೆ, ಮೊದಲು ಮೃತ್ತಿಕೆಯ ಪಿಂಡದೊಳು ನೀನಿಲ್ಲ, ಹುಟ್ಟಿದ ಬಳಿ ಕೊಡೆದು ಧೂಳಾಗೆ ನೀನಿಲ್ಲ, ವಿದಿತ ವಿದಾಧ್ಯಂತದೊಳು ನೀನಿಲ್ಲ, ಮಧ್ಯದೊಳಾವ ರೂಪು ನಿನಗೆ ನಿಜಬಹುದು, ಘಟವೇ ಪುಷಿ ಘಟವೇ, ನೀನು ದಿಟದಂತೆ ತೋರಿ ಮೋಹಿಪದನೇನೆಂಬೆ. ನೀ ಸತ್ಯದಂಗ ತೋರಿ ಸಮಸ್ತ ಜೀವಿಗಳನ್ನು ಮೋಹಗೊಳಿಸ್ತಕ್ಕಂಥದ್ದಕ್ಕೆ ಏನಲ್ಲ ಅನ್ನುವಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಪ್ರಾಗಾದಿ ಅಭಾವಗಳು, ನಾಲ್ಕು ಅಭಾವಗಳು ಪ್ರಾಪಂಚಿಕ ವಸ್ತುವಿನೊಳಗೆ ಈ ಪ್ರಪಂಚದೊಳಗೆ ತೋರ್ತಾವು. ಯಾವುದು ಉತ್ಪತ್ತಿಗಿಂತಲೂ ಮೊದಲಿಲ್ಲೋ ಅದು ಪ್ರಾಕ್ ಭಾವ. ಮಣ್ಣಿನೊಳಗೆ ಘಟ ಇಲ್ಲ, ಮೊದಲ ಘಟ ಉತ್ಪತ್ತಿ ಆಗೋಕ್ಕಿಂತಲೂ ಮೊದಲ ಘಟ ಇಲ್ಲ, ಅದು ಪ್ರಾಕ್ ಭಾವ. ಕುಂಬಾರದನ್ನ ಮಣ್ಣು ಹದ ಮಾಡಿ ಘಟ ತಯಾರು ಮಾಡಿ ಒಂದು ದಿವಸ ಕೈ ಜಾರಿ ಬಿದ್ದು ಒಡೆದು ಹೋತದು, ಆ ಹೆಂಚಿನೊಳಗೂ ಕೂಡ ಘಟ ಇಲ್ಲ, ಅದು ಪ್ರಧ್ವಂಸ ಭಾವ. ನಾಶಾನಂತರದಲ್ಲಿ ಇಲ್ಲ ಆಗತಕ್ಕಂಥದ್ದು ಪ್ರಧ್ವಂಸ ಭಾವ. ಇನ್ನು ಘಟ ಅಂದ್ರೆ ಪಟ ಅಲ್ಲ, ಪಟ ಅಂದ್ರೆ ಘಟ ಅಲ್ಲ. ಗಡಿಗೆ ಅಂದ್ರೆ ಮಣ್ಣಿನ ಮಡಿಕೆ ಅಂದ್ರೆ ವಸ್ತ್ರ ಅಲ್ಲ, ವಸ್ತ್ರ ಅಂದ್ರೆ ಮಣ್ಣಿನ ಮಡಿಕೆ ಅಲ್ಲ. ಅನ್ಯೂನ್ಯ ಭಾವ ಅಂತ ಕರೀತಾರೆ ಇದಕ್ಕೆ ಶಾಸ್ತ್ರದೊಳಗೆ. ಇನ್ನು ವಿಚಾರ ಮಾಡಿ ನೋಡಿದ್ರೆ ಘಟ ಅಂತಕ್ಕಂಥ ವಸ್ತುನ ಇಲ್ಲವೇ ಇಲ್ಲ. ಎಲ್ಲಿ ಮುಟ್ಟಿ ನೋಡಿದ್ರು ಅದು ಮಣ್ಣನ ಐತಿ. ವ್ಯವಹಾರ ಅನುಕೂಲವಾಗಿ ನರರ ಮುಖದ ನುಡಿ ಮಾತ್ರದಿರವಿನಿಂದೆ ಪರಿಕಲ್ಪಿತಾಕಾರದಿಂದೆ ವಿವೇಕ ವಿರಹಿತರಿಗೆ, ಯಾರಿಗೆ ವಿವೇಕವಿಲ್ಲವೋ ಅಂಥವರ ದೃಷ್ಟಿಯೊಳಗೆ ನೀ ಸತ್ಯವಾಗಿ ತೋರಾಕತ್ತೇದಿ ಘಟವೇ ಖುಷಿ ಘಟವೇ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರ. ಈ ದೇಹಾದಿ ಪ್ರಪಂಚವೆಲ್ಲವೂ ಎಂದೂ ಇಲ್ಲ, ತೋರಾಗೂ ಇಲ್ಲ. ಅದು ಯಾವ ಕಾಲಕ್ಕೂ ಮೂರು ಕಾಲದಲ್ಲಿಯೂ ಭೂತ ಭಾವಿ ವರ್ತಮಾನ ಕಾಲಗಳಲ್ಲಿಯೂ ಈ ಪ್ರಪಂಚ ಅನ್ನತಕ್ಕಂಥದ್ದು ಇಲ್ಲವೇ ಇಲ್ಲ.
ಯಾವುದು ಇದೆಯೋ ಅದು ಇಲ್ಲವಾಗುವುದಿಲ್ಲ. ಸತ್ಯ ವಸ್ತು, ಪರಬ್ರಹ್ಮ ವಸ್ತು, ಅದು ಸದ್ರೂಪ ಐತಿ, ಸದಾವಕಾಲ ಐತಿ, ತ್ರಿಕಾಲ ಅಬಾಧಿತವಾಗಲ್ಪಟ್ಟಂಥ ಸತ್ಯ ಐತಿ, ಅದು ಎಂದೆಂದೂ ಇಲ್ಲಾಗುವುದಿಲ್ಲ. ಈ ಎರಡನ್ನು ಯಾರು ಚೆನ್ನಾಗಿ ಅರಿತಿರ್ತಕ್ಕಂಥವನು ಆ ಜ್ಞಾನಿ ಮಹಾತ್ಮ ಅವನಿಗೆ ತತ್ವದರ್ಶಿ, ತತ್ವದರ್ಶಿ ಅಂತ ಸತ್ಯವನ್ನು ಅರಿತವರು. ಸತ್ಯ ವಸ್ತುಕ್ಕೂ ತತ್ವ ಕೈಯೇ ಹೇ. ಆ ಸತ್ಯವನ್ನು ಅರಿತು ಬರ್ತಿರ್ತಕ್ಕಂಥ ಜೀವನ್ಮುಕ್ತ ಜ್ಞಾನಿ ಮಹಾತ್ಮ ಅವನಿಗೆ ತತ್ವದರ್ಶಿ ಅಂತ ಹೇಳ್ಕೊಂಡು ಬರುವಂಥವರಾದರು. ಒಂದು ಚಿಕ್ಕ ದೃಷ್ಟಾಂತವನ್ನು ಹೇಳಿ ನಾನು ಮಾತು ಮುಗಿಸ್ತನ್ನ. ಜಗದ್ಗುರು ಸಿದ್ಧಾರೂಢರು ಹುಬ್ಬಳ್ಳಿ ಒಳಗಿರ್ತಕ್ಕಂಥ ಪ್ರಸಂಗ, ಅವ್ರನ್ನ ಭೇಟಿ ಆಗಬೇಕು ಅಂತ ತಿಳ್ಕೊಂಡು ಶಿಶುನಾಳ ಶರೀಫರು ಬಂದಿದ್ರು. ಆಗ ಅನೇಕ ಭಕ್ತರು ಪಾಳೆ ಹಚ್ಚಿ ನಿಂತ ಸಿದ್ಧಾರೂಢರ ದರ್ಶನ ಮಾಡ್ಕೊಂಡು ಹೊಂಟಿದ್ರು. ಅವರೆಲ್ಲ ಕೈಯಾಗ ಕಾಯಿ ಕಲಸಾಕ್ರಿ ಹಿಡ್ಕೊಂಡು ನಿಂತಿದ್ರು. ತಾನು ಒಂದು ತೆಂಗಿನಕಾಯಿ ತಗೊಂಡು ಶರೀಫರು ಪಾಳೆ ಹಚ್ಚಿ ಬಂದು ಸಿದ್ಧಾರೂಢರ ಮುಂದೆ ಬಂದು ಕಾಯಿ ಹಿಡ್ಕೊಂಡು ನಿಂತ. ಸಿದ್ಧಾರೂಢಪ್ಪ ಅವರು ಎಲ್ಲರಿಗೂ ಕೈ ಮುಟ್ಟುವಂಗೆ ಶರೀಫನ ಆ ಕಾಯಿಗೂ ಕೈ ಮುಟ್ಟಿದ್ರು. ಕೈ ಹಿಂದೆ ತಕ್ಕೊಲಿಲ್ಲ ಶರೀಫ್ ಅಜ್ಜ. ಆಗ ಸಿದ್ಧಾರೂಢಪ್ಪ ಅವರು ನೋಡಿರ್ಲಾಕಿಲ್ಲ ಅಂತ ಮತ್ತೊಮ್ಮೆ ಕೈ ಮುಟ್ರು. ಆಶೀರ್ವಾದ ಮಾಡ್ರೇನಪ್ಪ ಇದಕ್ಕೆ ಅಂತ ಕೇಳಿದ ಶರೀಫ. ಮಾಡಿನೋ ಶರೀಫ, ನೋಡಲಿಲ್ಲ ಅಂತ ಮತ್ತೊಮ್ಮೆ ಕೈ ಮುಟ್ರು. ಆಗ ಕೈ ಮುಟ್ಟಿದ ಕೂಡಲೇ ನೀವು ಮಾಡಿದ ಆಶೀರ್ವಾದ ಎಲ್ಲೇ ತೋರಿಸ್ರಿಪ್ಪ ಅಂದ ಶರೀಫ. ತೋರ್ಸಾಕ್ ಬರ್ತೈತೇನ್ರಿ ಅದನ್ನ ಆಶೀರ್ವಾದ? ವಿಭೂತಿ ಕುಂಕುಮ ಹಚ್ಚಿದ್ರ ತೋರ್ಸಾಕ್ ಬರ್ತೈತಿ, ಇಲ್ಲಿ ಹಚ್ಚೇ ನೋಡಪ್ಪ ಅಂತ. ಆಶೀರ್ವಾದ ಮಾಡಿದ್ದು ಹೆಂಗೆ ತೋರ್ಸಾಕ್ ಬರ್ತೈತಿ? ತೋರ್ಸಾಕ್ ಬರೋದು ಏನಾಗ್ಬೇಕಂತಿ ಅಂತ ಸಿದ್ಧಾರೂಢಪ್ಪ ಅವ್ರು ಕೇಳಿದರು. ಶರೀಫ್ ಅಜ್ಜ ಅಂದ, ಇದಕ್ಕೆ ಆಶೀರ್ವಾದ ಮಾಡಿದ್ದ ಖರೆ, ಆದ್ರೆ ಇದ್ರ ಒಳಗಿನ ಕಾಯಿ ಕೊಬ್ಬರಿ ಇಲ್ದಂಗ ಆಗ್ಬೇಕು ನೋಡಪ್ಪ ಅಂತ ಶರೀಫ್ ಅಂದ. ಆಗ ಸಿದ್ಧಾರೂಢಪ್ಪ ಅವರು ಒಂದು ಮಾತು ಹೇಳ್ತಾರೆ, ಈ ಕಾಯದ ಮೇಲಿನ, ಕಾಯ ಅಂದ್ರೆ ಶರೀರ, ಈ ಕಾಯದ ಮೇಲಿನ ಖಬರ್ ನಾ ಬಿಟ್ಟದ್ದ ಕರೆ, ಆದ್ರೆ ಇದ್ರೊಳಗಿನ ಕೊಬ್ಬರಿ ಇಲ್ಲ ಆಗುದೇನು ದೊಡ್ಡ ಮಾತು ಶರೀಫ ಅಂತ ಮತ್ತೊಮ್ಮೆ ಕೈ ಮುಟ್ರಿ ಕಾಯಿಗೆ. ಅವ್ರು ಮುಂದೆ ಒಳಗೆ ನೋಡಿದ, ಆ ಖಾಲಿ ಬಿರುಟಿತ್ತದು, ಒಳಗ ಅಹಂಕಾರ ಅನ್ನುವ ನೀರೂ ಇಲ್ಲ, ಮಮಕಾರ ಅನ್ನುವ ಕೊಬ್ಬರಿನೂ ಇಲ್ಲ. ಆಗ ಕುಣದಾಡಿ ಹಾಡಿದ ಶರೀಫ್ ಅಜ್ಜ, ಸಾಧು ನೋಡೆಲು ಇವನು ಸಾಧು ನೋಡೆಲು, ಬೋಧಾನಂದದಿ ಮೆರೆವ ಮಹಾತ್ಮನು, ತತ್ವದರ್ಶಿಗಳಾಗಲ್ಪಟ್ಟಂತಹ ಜಗದ್ಗುರು ಸಿದ್ಧಾರೂಢರ ಸನ್ನಿಧಾನ ಪ್ರಾಪ್ತಿ ಆದದ್ದು ಜನ್ಮಾಂತರಗಳ ಪುಣ್ಯ ಅಂತ ಭಾವಿಸಿ ಸೇವಾರೂಪ ಪುಷ್ಪ ಸದ್ಗುರು ಚರಣಾರವಿಂದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.